ಪೌತಿ ಖಾತೆ ಆಂದೋಲನ ಕಾರ್ಯಕ್ರಮ ಬಡವರಿಗೆ ವರದಾನ, ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡ. ಗೌರಿಬಿದನೂರು ತಾಲೂಕಿನ ತೊಂಡೆಬಾವಿ ಹೋಬಳಿಯಲ್ಲಿ ಕಂದಾಯ ಇಲಾಖೆಯಿಂದ ಪೌತಿ ಆಂದೋಲನ ಮತ್ತು ಪಿಂಚಣಿ ಪತ್ರಗಳ ವಿತರಣಾ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಇದೇ ಸಂದರ್ಭದಲ್ಲಿ ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡ ಮಾತನಾಡಿ, ಪೌತಿ ಖಾತೆ ಆಂದೋಲನ ಕಾರ್ಯಕ್ರಮ ಮಾಡಿರೋದು ಬಡಜನರ ಮತ್ತು ರೈತರಿಗೆ ವರದಾನವಾಗಿದೆ. ತಾತ ಮುತ್ತಾತನ ಹೆಸರಲ್ಲಿ ಜಮೀನುಗಳು ಇರುವ ಖಾತೆಗಳನ್ನು ನಿಮ್ಮ ಹೆಸರಿಗೆ ಸುಲಭವಾಗಿ ಪೌತಿ ಖಾತೆ ಕಾರ್ಯಕ್ರಮದಲ್ಲಿ ಮಾಡಿಕೊಳ್ಳಬಹುದು. ಈ ಹಿಂದೆ ತಾಲೂಕು ಕಚೇರಿಯಲ್ಲಿ ಪೌತಿ ಖಾತೆಗೆ ಅಂತ ಹೋದ್ರೆ ತಿಂಗಳಾನುಗಟ್ಟಲೆ ಹಿಡಿತಾ ಇತ್ತು. ಇದರಿಂದ ನಿಮ್ಮ ಸಮಯ ಮತ್ತು ಹಣ ವ್ಯರ್ಥ ಆಗ್ತಿದ್ದು, ಇದನ್ನರಿತ ಸರ್ಕಾರ ಕಂದಾಯ ಇಲಾಖೆ ಸಹಕಾರದೊಂದಿಗೆ ಪೌತಿ ಖಾತೆ ಆಂದೋಲನ ಕಾರ್ಯಕ್ರಮದಲ್ಲಿ ನಿಮ್ಮ ಸಮಸ್ಯೆಗೆ ಇತಿಶ್ರೀ ಹಾಡಿದೆ. ಹಾಗೆ ಪಿಂಚಣಿ ಪತ್ರಗಳನ್ನು ನಿಮ್ಮ ಮನೆ ಬಾಗಿಲಿಗೆ ತಲುಪಿಸುವ ವಿನೂತನ ಕಾರ್ಯಕ್ರಮ ಸಹ ಸರ್ಕಾರ ಮಾಡಿದೆ. ಇದಕ್ಕೆ ಇಲ್ಲಿನ ಅಧಿಕಾರಿಗಳು ಹೆಚ್ಚು ಶ್ರಮಿಸುತ್ತಿದ್ದಾರೆ. ಯಾವುದೇ ಸಮಸ್ಯೆ ಇದ್ರೂ ನನ್ನ ಬಳಿ ತಿಳಿಸಿ, ಅದನ್ನು ಕೂಡಲೇ ಮಾಡಿಸಿಕೊಡುವೆ ಅಂತ ಹೇಳಿದ್ರು.
ಯಾರ್ಯಾರಿಗೆ ಪೌತಿ ಖಾತೆಗಳು ಬೇಕಾಗಿದೆಯೋ, ಯಾರು ಹಿರಿಯರು ತೀರ್ಕೊಂಡು ಯಾರಿಗೆ ಖಾತೆಗಳ ಬದಲಾವಣೆ ಆಗಿಲ್ವೋ ಅಂತ ಖಾತೆಗಳನ್ನ ಬದಲಾವಣೆ ಮಾಡಿಕೊಳ್ಬೇಕು. ಆದಷ್ಟು ಜಾಸ್ತಿ ಇದೆ ನಮ್ಮ ತಾಲೂಕಿನಲ್ಲಿ, ಆದಷ್ಟು ಬೇಗ ಪೌತಿ ಖಾತೆಗಳು ಮಾಡಿಕೊಡ್ಬೇಕು ಅನ್ನೋ ಒಂದು ಸೂಚನೆಯನ್ನ ತಾಲೂಕು ಆಡಳಿತಕ್ಕೆ ಹೇಳಿದ್ದೆ ನಾವು. ಅದೇ ರೀತಿ ನಾಗರಿಕ ಬಂಧುಗಳಿಗೆ ಏನು ಪೆನ್ಷನ್ನು ಏನಾಗಬೇಕಾಗಿದೆ, ಅವ್ರು ಯಾವುದೋ ಒಂದು ಸ್ವಲ್ಪ ಅಡೆತಡೆ ಇಲ್ದಂಗೆ ಕಾಲ ಕಾಲಕ್ಕೆ ಅವರು ತಾಲೂಕು ಆಫೀಸ್ ಅಲ್ಲಿದಂಗೆ ಕೆಲಸ ಕಾರ್ಯಗಳ ನಿರ್ವಹಣೆ ಮಾಡಿಕೊಡಿ ಅನ್ನೋ ಒಂದು ಸೂಚನೆಯನ್ನು ಕೊಟ್ಟಿದ್ದು. ಅದ್ರ ಪ್ರಕಾರ ಇವತ್ತು ಕಾರ್ಯಕ್ರಮ ಏರ್ಪಡಿಸಿದ್ದಾರೆ. ನಾನು ಕೇಳಿದೆ, ಒಟ್ಟು 30,000 ಅರ್ಜಿ ಇದೆ ಪೌತಿ ಖಾತೆಗೆ. ಅದು ಬಹಳ ಇಂಪಾರ್ಟೆಂಟ್ ಆದಂಥದ್ದು. ಯಾಕೆಂದರೆ ಪೌತಿ ಖಾತೆಯಲ್ಲಿ ನಿಮ್ಮ ಹೆಸರಿಗೆ ಖಾತೆ ಇಲ್ಲ ಅಂದರೆ ನೀವೇನೇ ಲೋನ್ ತಗೋಬೇಕಾದ್ರೂ ಅಷ್ಟೇ, ಯಾವುದೋ ಒಂದು ಕಷ್ಟ ಸುಖ ಯಾವ್ದಾರು ಮಾರಾಟ ಮಾಡ್ಬೇಕಾದ್ರೂ ಅಷ್ಟೇ, ನಿಮ್ಮದು ಅಂತ ಹಕ್ಕೇ ಇರಲ್ಲ. ಯಾವುದೋ ಹಿರಿಯರ ಹೆಸರು, ಸತ್ತೋದರ ಹೆಸರು ಇರ್ತದೆ. ಅದು ಟೈಮಿಗೆ ಕಾಲಕ್ಕೆ ತಕ್ಕನಾಗ ಅದು ನಿಮ್ಗೆ ಅನುಕೂಲಕ್ಕೆ ಬರಲ್ಲ. ನಿಮ್ಮಲ್ಲಿ ಆಸ್ತಿ ಇದ್ರೂ ಕೂಡ ಅದು ಏನು ಹೇಳ್ತಾರಲ್ಲ, ಬೆಣ್ಣೆ ಇದ್ರು ತುಪ್ಪ ಇರೋದಕ್ಕಲ್ಲ ಅಂತ. ಹಾಗೆ ಆ ಟೈಪ್ನಲ್ಲಿ ನೀವೆಲ್ಲ ನಿಮ್ಮದೇ ಆಸ್ತಿ ಆದರೂ ಕೂಡ ನಿಮ್ಗೆ ಯಾವುದೇ ಹಕ್ಕು ಇಲ್ದಂಗೆ ಅಂತ ಏನೋ ಸಂದರ್ಭ ಬಂದಾಗ, ಅರ್ಜೆಂಟ್ ಅಂದಾಗ ನೀವೆಲ್ಲ ದುಡ್ಡು ಖರ್ಚು ಮಾಡ್ಕೊಂಡು ತಾಲೂಕು ಆಫೀಸು ಅಲ್ಲಿ ಇಲ್ಲಿ ಸೆಕ್ರೆಟರಿಗಳು ಅಲ್ಲಿ ಇಲ್ಲಿ ಅಲಿಬೇಕಾದಂಥ ಪರಿಸ್ಥಿತಿ ಬರ್ತದೆ. ಅಂತ ಪರಿಸ್ಥಿತಿ ಆಗಬಾರ್ದು. ಮುಂಜಾಗ್ರತೆಯಾಗಿ ಯಾರ್ಯಾರಿಗೆ ಪೌತಿ ಖಾತೆ ಇದೆಯೋ ಅವ್ರು ಅರ್ಜಿ ಕೊಟ್ಟಿದ್ದಾರೋ ಅವರಿಗೆಲ್ಲ ಆದಷ್ಟು ಬೇಗ ಮಾಡಿಕೊಡಿ ಅಂತ ಹೇಳಿದ್ದೆ. ಈಗಾಗಲೇ 4,000 ಖಾತೆಗಳನ್ನ, ಪೌತಿ ಖಾತೆಗಳನ್ನ ರೆಡಿ ಮಾಡಿದ್ದಾರೆ. ಅದು ಕಡಿಮೆನೆ, ಆದರೆ ನಮ್ಮ ಜಿಲ್ಲಾ ಮಟ್ಟದಲ್ಲಿ ಲೆಕ್ಕ ಹಾಕೊಂಡ್ರೆ ಜಾಸ್ತಿ. ಬೇರೆ ಜಿಲ್ಲೆ ಲೆಕ್ಕ ಹಾಕೊಂಡ್ರೆ ಒಟ್ಟು 12,000 ಚಿಕ್ಕಬಳ್ಳಾಪುರ ಜಿಲ್ಲೆನಲ್ಲೇ ಒಟ್ಟು 5 ತಾಲೂಕಿಂದ 12,000 ಇದೆ ಆಗಿದೆ. ಆದರೆ ನಮ್ಮ ತಾಲೂಕಲ್ಲೇ 4,000 ಆಗಿದೆ. ಅಂದರೆ ಬೇರೆ ತಾಲೂಕಿಂತ ನಮ್ಮದು ಜಾಸ್ತಿ ಇದೆ. ನಾವು ಬೇರೆ ತಾಲೂಕಲ್ಲಿ ಲೆಕ್ಕ ಹಾಕೊಂಡು ನಾವು ಇದು ಮಾಡೋದು ಬೇಡ. ನಮ್ಮ ತಾಲೂಕಿಂದ ಎಷ್ಟು ಮ್ಯಾಕ್ಸಿಮಮ್ ಐತೆ ಅದು ಮಾಡೋಣ. ಬೇರೆ ತಾಲೂಕು ಅಷ್ಟು ಮಾಡೋರೆ, ನಾವು ಇನ್ನೂ ಮಾಡಿರೋದೇ ಜಾಸ್ತಿ ಅಂತ ನೀವು ಲೆಕ್ಕ ಹಾಕೊಳ್ಳೋದು ಬೇಡಿ.
ಎಷ್ಟು ಆಯ್ತದೆ ಅಷ್ಟು ಭಾಗ ಮಾಡಿ ಜನಗಳು ಸರ್ವಿಸ್ ಕೊಡೋದು. ಅವ್ರು ಬೇರೆ ತಾಲೂಕರು ಕಡಿಮೆನಾರ ಮಾಡ್ಕೊಳ್ಳಿ, ಎಷ್ಟಾರ ಮಾಡ್ಕೊಳ್ಳಿ, ನಮ್ಮದು ಪ್ರೋಗ್ರೆಸ್ಸು ಮ್ಯಾಕ್ಸಿಮಮ್ ಪ್ರೋಗ್ರೆಸ್ ಬರಬೇಕು, ಬೇರೆಯವ್ರಿಗೆ ಮಾದರಿ ಇದ್ದಂಗೆ ಇರಬೇಕು.
ತಹಶೀಲ್ದಾರ್ ಅರವಿಂದ್ ಅವರು ಮಾತನಾಡಿ, ಶಾಸಕರ ಮಾರ್ಗದರ್ಶನದಂತೆ ಪೌತಿ ಖಾತೆ ಆಂದೋಲನ ಕಾರ್ಯಕ್ರಮ ಮಾಡ್ತಿದ್ದೇವೆ. ನಮ್ಮ ತಾಲೂಕಿನಲ್ಲಿ ಸುಮಾರು 4000 ಪೌತಿ ಖಾತೆ ಮಾಡಿಸಿದ್ದೇವೆ. ಹಾಗೆ ಪಿಂಚಣಿ ಪತ್ರಗಳನ್ನು ವಯೋವೃದ್ಧರಿಗೆ ಸ್ಥಳದಲ್ಲಿ ವಿತರಣೆ ಮಾಡ್ತಿದ್ದೇವೆ. ಯಾವುದೇ ಸವಲತ್ತುಗಳಿಗೆ ನಮ್ಮ ಕಚೇರಿ ನಿಮ್ಮ ಸೇವೆ ನೀಡಲು ಬದ್ಧವಾಗಿದೆ ಎಂದರು.
ಇದನ್ನೆಲ್ಲ ಒದಗಿಸಿದ್ರೆ ನಮ್ಮಲ್ಲಿ 20 ದಿನದಲ್ಲಿ ಒಪ್ಪೌತಿ ಖಾತೆನ ನಾವು ಮಾಡಿಕೊಡ್ತೀವಿ. ಈ 14 ದಿವಸ ನಮಗೆ ನೋಟಿಸ್ ಪೀರಿಯಡ್ ಇರುತ್ತೆ. ಅದಾದಮೇಲೆ ಪ್ರೋಸೆಸ್ ಮಾಡೋದಕ್ಕೆ ಒಂದು 6 ಡೇಸ್. ಸೊ 20 ದಿವಸದಲ್ಲಿ ಪೌತಿ ಖಾತೆ. MLA ಸರು ಕೂಡ ಈಗ 2 ತಿಂಗಳಿಂದ ನಮ್ಮಲ್ಲಿ ನಾವು ಪ್ರೋಗ್ರಾಮ್ ಮಾಡಿದಾಗ ತಾಲೂಕು ಆಫೀಸಲ್ಲಿ ಕೂಡ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ರು, ಬೇಗ ಆದಷ್ಟು ಬೇಗ ಜನಕ್ಕೆ ನಮಗೆ ಏನು ಡಿಲಿವರ್ ಆಗಬೇಕು ಅಂತ ಹೇಳ್ಬಿಟ್ಟು. ಆ ಪ್ರಾಮಿಸ್ನ ನಾವು ಕೂಡ ಉಳಿಸ್ಕೊಂಡಿದ್ದೀವಿ. ಈಗ ಡಿಸ್ಟ್ರಿಕ್ಟಲ್ಲೇ 12,000 ಆಗಿದೆ. ಅದರಲ್ಲಿ ನಮ್ಮದೇ 1/3 ಭಾಗ, ಅಂದರೆ 4,000ದಷ್ಟು ನಾವು ಆಗಲೇ ಅಚೀವ್ ಮಾಡಿದ್ದೀವಿ. ಮತ್ತು ಟಾರ್ಗೆಟ್ಸು ಕೂಡ ಮುಂದೆ ಕೂಡ ಇನ್ನೂ ಅಚೀವ್ ಮಾಡ್ತಾನೆ ಹೋಗ್ತೀವಿ. ಮತ್ತು ಇನ್ನೂ ಮುಂದೆ ಪೌತಿ ಖಾತೆ ಆಂದೋಲನಗಳನ್ನ ವಿಲೇಜ್ ಮಟ್ಟದಲ್ಲಿ ಮತ್ತು ಹೋಬಳಿ ಮಟ್ಟದಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಸರ್ ಈಗ ಕುತ್ಕೊಂಡು ಡಿಸ್ಕಸ್ ಮಾಡ್ತಾಯಿದ್ರು. ಅದೇ ರೀತಿ ನಾವು ಪ್ರೋಗ್ರಾಮ್ನ ಮಾಡ್ತೀವಿ. Thank you.
ಮಾಜಿ ಕೋಚಿಮುಲ್ ಅಧ್ಯಕ್ಷ ಹಾಲಿ ಗ್ರಾಮ ಪಂಚಾಯಿತಿ ಸದಸ್ಯ ಜೆ ಕಾಂತರಾಜ್ ಮಾತನಾಡಿ, ಪೌತಿ ಖಾತೆ ಆಂದೋಲನ ಕಾರ್ಯಕ್ರಮ ರೈತರಿಗೆ ಬಡವರಿಗೆ ವರದಾನವಾಗಿದೆ. ಪೌತಿ ಖಾತೆಗೆ ಸಮರ್ಪಕವಾದ ದಾಖಲೆಗಳನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನೀಡಿ ನಿಮ್ಮ ಕೆಲಸ ಮಾಡಿಸಿಕೊಳ್ಳತಕ್ಕದ್ದು ಎಂದರು.
ಮೊದಲು ಈಗಾಗಲೇ ನಗರಸಭೆ ವ್ಯಾಪ್ತಿಯಲ್ಲಿ ಬಹಳ ಯಶಸ್ವಿಯಾಗಿ ಖಾತಾ ಆಂದೋಲನ ಅಂತ ಪ್ರತಿ 10 ದಿನ 15 ದಿವಸಕ್ಕೊಂದ್ಸತಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಬಹಳ ಯಶಸ್ವಿಯಾಗಿ ನಡೀತಾ ಇದೆ. ಅನೇಕರು ಸಾರ್ವಜನಿಕರು ತಮ್ಮ ಕುಂದುಕೊರತೆಗಳಾಗ್ಬೋದು ಅಥವಾ ಖಾತೆ ಬದಲಾವಣೆಗೆ ನಗರಸಭೆ ವ್ಯಾಪ್ತಿಯಲ್ಲಿ ಮಾಡಿದಂಥ ಕಾರ್ಯಕ್ರಮ ನಮ್ಮ ಶಾಸಕರ ಸೂಚನೆ ಮೇರೆಗೆ ಪ್ರತಿಯೊಂದು ಪಂಚಾಯಿತಿ ಮತ್ತು ಹೋಬಳಿ ಮಟ್ಟದಲ್ಲೂ ಸಹ ಈ ಖಾತಾ ಆಂದೋಲನ ಮಾಡಬೇಕು ಅಂತೇಳಿ ನಮ್ಮ ಶಾಸಕರು ಈಗಾಗಲೇ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಖಂಡಿತ ನಾವು ಶಾಸಕರಿಗಾಗ್ಬೋದು ಅಥವಾ ಶಾಸಕರಲ್ಲಿ ಮನವಿ ಮಾಡೋದಿಷ್ಟೇ, ಅನೇಕ ಸಮಸ್ಯೆಗಳು ಹಳ್ಳಿಗಳಲ್ಲಿ ಇರ್ತದೆ. ಅವರು ಪ್ರತಿಯೊಂದಕ್ಕೂ ತಾಲ್ಲೂಕು ಆಫೀಸಿಗೆ ಬಂದು ಪ್ರತಿದಿನನೂ ತಾಲ್ಲೂಕು ಆಫೀಸಿಗೆ ಬರುವಂತ ಕಷ್ಟ ಆಗ್ತದೆ. ಅನೇಕರು ವಯಸ್ಸಾಗಿರ್ತಾರೆ ಅಥವಾ ಮನೆಗಳಲ್ಲಿ ಕೇವಲ ಒಬ್ಬರೇ ಇರ್ತಾರೆ, ಒಬ್ಬಂಟಿಗಿರ್ತಕ್ಕಂಥವ್ರಿಗೆ ಬಹಳ ತೊಂದರೆ ಆಗ್ತದೆ. ಆದ್ದರಿಂದ ನಾನು ತಹಸೀಲ್ದಾರರಲ್ಲಿ ವಿನಂತಿ ಮಾಡೋದಿಷ್ಟೇ, ಅನೇಕ ಸಮಸ್ಯೆಗಳಿವೆ, ಅದನ್ನು ಬಗೆಹರಿಸಬೇಕಾದ್ರೆ ನೀವು ಹೋಬಳಿ ಮಟ್ಟದಲ್ಲಿ ಆದ್ರೆ ಮಾತ್ರ ಅವ್ರ ಸಮಸ್ಯೆಗಳನ್ನ ಅವ್ರು ಹೇಳಕ್ ಬರ್ತದೆ. ತಕ್ಷಣದಲ್ಲೇನೆ ಶಾಸಕರು ಅಧಿಕಾರಿಗಳು ಸೂಚನೆ ಕೊಡ್ತಾರೆ, ಇದನ್ನ ಬಗೆಹರಿಸಬೇಕು ಅಂತೇಳಿ.
ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಎಚ್.ಇ. ಸರಸ್ವತಿ ಹರೀಶ್, ಉಪಾಧ್ಯಕ್ಷ ಜಯಚಂದ್ರ ರೆಡ್ಡಿ, ಸದಸ್ಯರಾದ ಖಮರ್ ತಾಜ್, ರಾಮಕೃಷ್ಣಪ್ಪ, ನಾರಾಯಣಸ್ವಾಮಿ, ಕಾಮಾಕ್ಷಿ ರಾಮದಾಸ್, ಸಾವಿತ್ರಮ್ಮ, ಜಯಮ್ಮ ನಾಗರಾಜ್, ಶ್ರೀನಿವಾಸ ರೆಡ್ಡಿ, ಭೂಲಕ್ಷ್ಮಮ್ಮ, ಮುನಿಕೃಷ್ಣಪ್ಪ, ರಾಮಕೃಷ್ಣಪ್ಪ, ಉಪತಹಶೀಲ್ದಾರ್ ಲಕ್ಷ್ಮೀದೇವಮ್ಮ, ಪಿಡಿಒ ಪೃಥ್ವಿಬಾ, ಕಂದಾಯ ಅಧಿಕಾರಿ ಜಯಪ್ರಕಾಶ್, ಮುಖಂಡರಾದ ರಾಘು ಹನುಮಾನ್, ಕೆಎಚ್ಪಿ ಫೌಂಡೇಶನ್ ಮುಖ್ಯ ಕಾರ್ಯನಿರ್ವಾಹಕ ಶ್ರೀನಿವಾಸ ಗೌಡ, ಆರ್ಎನ್ ವೆಂಕಟೇಶ್ ರೆಡ್ಡಿ, ನರೇಶ್ ರೆಡ್ಡಿ, ಅಫ್ಜಾಲ್, ನರೇಶ್ ರೆಡ್ಡಿ, ಯತೀಶ್ ಪೆದ್ದಪ್ಪಯ್ಯ, ಗ್ರಾಮ ಲೆಕ್ಕಾಧಿಕಾರಿಗಳಾದ ನರೇಂದ್ರ ಮುಂತಾದವರು ಹಾಜರಿದ್ದರು.